ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ.
ಸರ್, ತಮ್ಮ ಹೆಸರು?
ನಾನು ಶ್ರೀಧರ್ ಕವತಾರ್ ಮುಲ್ಕಿ ಅಂತ.
ಶ್ರೀಧರ್ ಅವರೇ, ಗಮನಿಸ್ತಾ ಇದ್ದೀರಿ ಏನು ಅಂತ ಹೇಳಿದ್ರೆ, ಈಗ ಏನಾಗಿದೆ ಕಾಂತಾರ ಬಂದ ನಂತರದಿಂದ ಏನೆಲ್ಲಗಳು ಬದಲಾವಣೆಗಳು ಆಗಿದೆ, ಯಾಕಾಗಿದೆ ಅನ್ನುವಂಥದ್ದು ತಮಗೆ ಗೊತ್ತಿದೆ.
ಹೇಳಿ ಸರ್. ಖಂಡಿತ ಖಂಡಿತ ಸರ್,
ಜೊತೆಗೆ ಬಾರೆ ಬಯಲಿನಲ್ಲಿ ನಡೆದಿರುವಂತಹ ಕೋಲ ಸೇವೆಯ ಬಗ್ಗೆ ತಾವು ಗಮನಿಸ್ತಿದ್ದೀರಿ. ಮುಕೇಶ್ ಪಂಬದವರು ಕಟ್ಟಿರುವಂತಹ ಇದು ದೈವನರ್ತನವನ್ನು ಮಾಡಿದ್ದಾರೆ. ಅಲ್ಲಿ ಅವರ ನಡೆ ಅನ್ನುವಂಥದ್ದು ಬಹಳಷ್ಟು ಚರ್ಚೆಗೆ ಗ್ರಾಸ ಆಗ್ತಿದೆ.
ಖಂಡಿತ ಖಂಡಿತ.
ಜೊತೆಗೆ ರಿಷಬ್ ಶೆಟ್ಟಿ ಅವರು ಸಕ್ಸಸ್ ಆಗಿದ್ದಾರೆ, ಸೇವೆಯನ್ನು ಕೊಟ್ಟರು, ಕಣ್ಣೀರು ಯಾಕೆ ಹಾಕಿದ್ರು ಅನ್ನುವಂಥದ್ದು ಕೂಡ ಪ್ರಶ್ನೆ. ಏನ್ ಹೇಳ್ತೀರಿ ಶ್ರೀಧರ್ ಅವರೇ?
ಮೊದಲನೇದಾಗಿ ಅವರು ಕಣ್ಣೀರು ಹಾಕಿದ್ದು ನಾಟಕೀಯವಾಗಿ.
ಹ್ಮ್ ಓಕೆ.
ಮತ್ತೆ ಇವರು ಮುಖೇಶ್ ಅವರು ಮಾಡುವ ಒಬ್ಬ ದೈವ ನರ್ತಕನಾಗಿ ಮುಖೇಶ್ ಅವರು ನಿಜವಾಗಿ ನಾನು ಇದನ್ನು ನಾನು ಪ್ರಶ್ನೆ ಮಾಡೋದು ತುಳುವರಲ್ಲಿ.
ಹ್ಮ್
ಯಾಕಂದ್ರೆ ಅಂತ ವ್ಯಕ್ತಿಗೆ ನಮ್ಮ ತುಳುನಾಡಿನ ಕೊಡಿಯಡಿಯಲ್ಲಿ ನಿಯಮ ಕೊಡ್ತಾರಲ್ಲ, ಅದು ನಾವು ಮಾಡುವ ದೊಡ್ಡ ತಪ್ಪು.
ಓಕೆ. ಹ್ಮ್ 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 ಹ್ಮ್
ಈತ ಪ್ರತಿಯೊಂದು ಬಾರಿಯೂ ಕೂಡ ನೋಡಿ, ಎಲ್ಲ ಗಮನಿಸಿದಾಗ ರಿಷಬ್ ಶೆಟ್ಟಿ ಕೂಡ ಬರುವುದು ಮುಖೇಶ್ ಪಂಬದ ಎಲ್ಲಿ ನೇಮ ಕಟ್ತಾನೆ ಅಲ್ಲಿ ಮಾತ್ರ ಭಾಗವಹಿಸುವಂಥದ್ದು ಮುಖೇಶ್.
ಓಕೆ. ಹ್ಮ್ ಓಕೆ.
ನಂತರ ಮುಖೇಶ್ ಅವರು ಕೂಡ ಅವರ ಒಂದು ವರ್ತನೆ ರಿಷಬ್ ಶೆಟ್ಟಿ ಕೊಡುವಂತ ಸೇವೆಯಲ್ಲಿ ಮಾತ್ರ ಆ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈತ ಏನು ಅವನನ್ನೇ ಅವನು ದೈವ ಅಂತ ತಿಳ್ಕೊಂಡಿದ್ದಾನೆ ಮುಖೇಶ? ಇಲ್ಲ, ನಾನು ಅವನಿಗೆ ಗೌರವನೆ ಕೊಡುದು, ನಾನು ಏಕವಚನದಲ್ಲೇ ಮಾತಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಒಬ್ಬ ನಿಷ್ಠಾವಂತ ದೈವದ ಕೊಡಿಯಡಿಯಲ್ಲಿ ಬರುವಾಗ ನಾವು ಅವರನ್ನು ದೇವರಾಗಿ ಅವರನ್ನು ಗೌರವಿಸ್ತೇವೆ, ಪೂಜಿಸ್ತೇವೆ.
ಓಕೆ. ಹಾ. ಹ್ಮ್ ಹ್ಮ್ ಹ್ಮ್
ಅದೇ ಒಂದು ದೈವವನ್ನು ಮಾರ್ಪಟ್ಟು ರೀತಿಯಲ್ಲಿ ಬಂದಾಗ ನಾವು ಅಂತ ವ್ಯಕ್ತಿಗಳಿಗೆ ಗೌರವನೆ ಕೊಡುವುದಿಲ್ಲ.
ಹ್ಮ್
ಯಾಕಂದ್ರೆ ಒಬ್ಬ ದೈವ ನರ್ತಕನಾಗಿ ರಿಷಬ್ ಶೆಟ್ಟಿ ಮಡಿಲಲ್ಲಿ ಹೋಗಿ ದೈವ ಮಲಗಬೇಕಾ ನಮ್ಮ?
ಹ್ಮ್ ಓಕೆ.
ಅದು ರಿಷಬ್ ಶೆಟ್ಟಿಯ ಕಾಲಡಿಯಲ್ಲಿ ಬೇಕಾ?
ಹ್ಮ್ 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 ಹ್ಮ್
ಕಾಲಡಿಯಲ್ಲಿ ನಮ್ಮ ದೈವ ಇರ್ಬೇಕಾ?
ನಿಜ.
ಈತನಿಗೆ ನಾಚಿಕೆ ಆಗ್ಬೇಕು ಈತನಿಗೆ, ಅಥವಾ ನಾವು ರಿಷಬ್ ಶೆಟ್ಟಿನಿಗೆ ನಾಚಿಕೆ ಆಗ್ಬೇಕು.
ಹ್ಮ್.
ಮುನ್ನೊಂದು ಕಾರ್ಯಕ್ರಮದಲ್ಲಿ ಒಂದು ಗೋಷ್ಠ ಅಂತ ರಣವೀರ್ ಕಪೂರ್ ಗೋಷ್ಠ ಅಂತ ಕರೆದಾಗ
ಅಲ್ಲ ಶ್ರೀಧರ್ ಅವರೇ, ತಾವು ಆ ವಿಚಾರವನ್ನ ಹೇಳಿದ ಸಂದರ್ಭ ನಾನು ಒಂದು ಪಾಯಿಂಟ್ ಅನ್ನು ಹೇಳ್ತೇನೆ. ಅಲ್ಲಿ ಏನು ಅಂತ ಹೇಳಿದ್ರೆ, ರಿಷಬ್ ಅವರು ರಣವೀರ್ ಸಿಂಗ್ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಅನುಕರಣೆ ಮಾಡ್ತಾರೆ.
ಹ್ಮ್
ಸೊ ಆ ಸಂದರ್ಭ ಇವರು ಆಕ್ರೋಶವನ್ನು, ಅಂದ್ರೆ ಆಕ್ರೋಶ ಅಂತಲ್ಲ, ಸೊ ಅದನ್ನ ಮಾಡಬೇಡಿ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್ ಮಾಡ್ಬೇಡ
ಸೊ ಹಾಗಾದ್ರೆ ಅವರು ಮಾಡಿರುವಂತದ್ದು ಇವರು ಮಾಡಿರುವಂತದಕ್ಕೂ ವ್ಯತ್ಯಾಸ ಏನು ಅಂತೇಳಿ.
ನೋಡಿ, ಅದೇ ಹೇಳುದು, ಇವರು ಮಾಡಿದ್ರಿಂದ ಅವರ ಅಲ್ಲ ಗೋಷ್ಠ ಅಂತ ಹೇಳುದು.
ಖಂಡಿತ ಖಂಡಿತ.
ಗೋಷ್ಠ ಅಂದ್ರೆ ಏನು?
ಭೂತ ಈ ದೆವ್ವಗಳ ನಮ್ಮ ಇದು ದೈವಗಳನ್ನುವಂಥದ್ದು.
ಹಾ, ಹಾಗಾದ್ರೆ ಇವರು ಜಗತ್ತಿಗೆ ತೋರಿಸುವಂತ ವಿಚಾರ ಏನು? ನಮ್ಮ ದೈವಾಲಯವನ್ನ ಜಗತ್ತಿಗೆ ತೋರಿಸಿದ ಯಾವ ರೀತಿಯಲ್ಲಿ ತೋರಿಸಿದ್ರು ಇವರು ಇಲ್ಲಿ
ಹಾ, ಅಂದ್ರೆ ದೈವಗಳಿಗೂ ದೆವ್ವಗಳಿಗಿರುವಂತ ವ್ಯತ್ಯಾಸಗಳೇ ಗೊತ್ತಿಲ್ಲದೆ ಹೋಯ್ತಾ ಅಂತ ಇವರಿಗೆ.
ಅಂತ? ಖಂಡಿತ ಖಂಡಿತ ಖಂಡಿತ. ಇವರಿಗೆ ಈಗ ದುಡ್ಡಾಗಿದೆ, ದುಡ್ಡಾಗಿದವರು ಯಾರಾದ್ರೂ ಕಣ್ಣೀರಾಗ್ತಾರಾ?
ಖಂಡಿತ.
ಯಾವ ಜಾಗದಲ್ಲೂ ಕಣ್ಣೀರಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವರು ಯಾವ ರೀತಿ ಕಣ್ಣೀರು ಹಾಕಿದ್ರು ರಿಷಬ್ ಶೆಟ್ಟಿ ಅವರು ಅಥವಾ ಮುಖೇಶ್ ಅವರೊಂದು ದೈವ ನರ್ತಕನ ಸೇವೆ ಮಾಡುವಾಗ ಒಂದು ವ್ಯಕ್ತಿಯ ಹೋಗಿ ಕಾಲಡಿಗೆ ಬೀಳುತ್ತೆ, ಯಾರಿಲ್ಲ.
ಹ್ಮ್ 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 ಹ್ಮ್
ಇವನೇನು ಒಂದು ಒಂದು ಜಾತಿಯನ್ನ ಒಂದು ನೋಡಿದ್ರಾಗ ಒಬ್ಬ ದಲಿತ ಹೋಗಿ ಕಾಲಿಳಿಯುವಂಥದ್ದಿದ್ರೆ ಅದು ದೈವ ನರ್ತನ ಮಾಡುವಾಗ ಅವನ ಮುಖದ ಮೇಲೆ ಅರದಲಾಕುವಾಗ ಅವನು ದೈವಕ್ಕೆ ಸಮ, ಅವನ ಜಾತಿಯಲ್ಲ ಅಲ್ಲಿ, ಅವನು ಅವನು ಜಾತಿಯ ಆರಾಧಕನಾಗಲ್ಲ, ಅದು ದೈವ.
ಹ್ಮ್ ಖಂಡಿತ ಖಂಡಿತ. ಆ ಜಾಗದಲ್ಲಿ ಇಟ್ಟು ನಾವು ಆರಾಧನೆ ಮಾಡ್ತೇವೆ. ಸತ್ಯ ಸತ್ಯ.
ದೈವ ಹೋಗಿ ಅವನ ಮಡಿಲಲ್ಲಿ ಮಲಗುವುದು, ಬೇರೆ ಬೇರೆ ರೀತಿಯಲ್ಲಿ ಕಣ್ಣುಗಳನ್ನು ವರ್ತನೆ ಮಾಡುವುದು, ಅಲ್ಲಿ ಫೋಕಸ್ ಆಗಿ ಕಾಣ್ತಾ ಇದೆ. ಅವರು ನಾಟಕೀಯವಾಗಿ ಮಾಡುವುದನ್ನು ಫೋಕಸ್ ಆಗಿ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ ಅಲ್ಲಿ.
ಖಂಡಿತ ಅಬ್ಸರ್ವ್ ಮಾಡಿದ್ದೇವೆ.
ಖಂಡಿತವಾಗಿ ಸಿಗ್ತದೆ. ಇಂಥ ಒಬ್ಬ ನಾಲಾಯಕ್ ಮುಖೇಶನಿಗೆ ದೈವದ ಕೊಡುಗೆಯಲ್ಲಿ ಯಾರು ಅವಕಾಶ ಕೊಡಬಾರ್ದು. ಇದು ಮಾಡ್ತಿರುವುದು ನಾವುಗಳು ತಪ್ಪು.
ಹ್ಮ್ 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 ಹ್ಮ್
ಇಂಥವರನ್ನ ನಾವು ತಂದ್ಬಿಟ್ಟು ಇಲ್ಲಿ ದೈವ ನರ್ತಕನ ಸೇವೆ ಕೊಡುವುದು, ಇಂಥವ್ರು ಮಾಡುವುದು ಅನಾಚಾರದ ಕೆಲಸ. ಇವರು ದೈವ ಅಂದ್ರೆ ಏನು? ರಿಷಬ್ ಶೆಟ್ಟಿ ಅವರಿಗೆ ಮುಖೇಶ ದೈವ ಆಗಿದ್ದಾರಾ?
ಖಂಡಿತ.
ಇವರೊಬ್ಬರಿಗೆ ಅವರು ಮುಖೇಶನೇ ಒಂದು ಪರ್ಸನಲ್ ಆಗಿ ದೈವದ ರೀತಿಯಲ್ಲಿ ಮಾಡ್ತಾರೆ. ಅವರು ನೋಡಿ ಅಲ್ಲಿ ಒಂದೊಂದು ಪರಿವರ್ತನೆಗಳನ್ನ ನೋಡಿದಾಗ ವಿಡಿಯೋಗಳಲ್ಲಿ ಅವರು ನಗುವುದು, ಅಪಹಾಸ್ಯ ಮಾಡುವುದು, ಅವರ ಮುಖದಲ್ಲಿ ಬೇರೆ ಬೇರೆ ಒಂದು ಏನೇನು ಬರುವುದು, ಅವನಿಗೊಂದು ಮಲಗುವುದು, ಎರಡು ನಮ್ಗೆ ತುರುಟು ಪನ್ಪ ರಡ್ಡು ಮೊರಂಪುನು ಊರುದು ಮನುಷ್ಯಗೆ ಶರಣಾದ ದೈವ ಉಂತಾರೆ ನೆಜ್ಜು ಕುಲ್ಲರೆ ನೆಜ್ಜಿ.
ಖಂಡಿತ.
ಮನುಷ್ಯಗೆ ಶರಣಾವರ ನೆಜ್ಜು ಆ ರೀತಿ ಇಲ್ಲ ದೈವ.
ಸತ್ಯ.
ಅಲ್ಲ, ಈ ರೀತಿ ಮಕ್ಕಳ ಒಂಜಿ ಪರಿವರ್ತನೆ ಕೆಟ್ಟ ಮನಸ್ಥಿತಿ ಇರ್ದಾರ ಇಡೀ ದೈವಾರಾಧನೆ ಪೂರ ನಾಶ ಅದು ಪೋಂಡು ತೂವರೆ ಬೇಜಾರಪ್ಪ. ನಮ್ಮನ್ನ ತುಳುನಾಡು ಒಂಜಿ ಒಂಜಿ ದೈವ ಪನ್ಪಿನ ಒಂಜಿ ಆತ್ ಒಂಜಿ ಭಯಭಕ್ತತ್ತಿನ ದೈವಾರಾಧನೆ. ಇನ್ನು ಇಂಚಿನ ಕಲೆ ಒಂಜಿ ಕೆಟ್ಟ ಜನಕಲ ಇರ್ತತ್ರ ಈ ರೀತಿಯ ಕಲಂಕ ಬತ್ ನಮ್ಮ ದೈವಾರಾಧನೆ ನಾಶ ಆಪುಂಡು ಪಂಡ ಒಂಜಿ ಏತನಂಕ ಒಂಜಿ ಬೇಜಾರವಾಡು ಒಂದು ನಮ್ ಸತ್ಯ. ನಮ್ಮ ನಿನ್ನ ತುಳುವೇರು ಎಂಕ್ ಮಸ್ತ್ ಬೇಜಾರ ತುಳುವೇರ್ನ ವಿಷಯ ಹೇಳಿದೆ. ಯಾಪಂಡ ಮೂಲು ತುಳುನಾಡು ಈತ ಜನ ದೈವ ನಮ್ಮನ ಕುಳುಲ್ಲೇರು, ಈತ ಜನ ಮಲಮಲ್ಲ ಒಂಜಿ ದೈವ ಪೊಗುದಿನ ಇಲ್ಲು ಚಾವಡಿಲುಲ್ಲ, ಮಲಮಲ್ಲ ಗುತ್ತು ಬರ್ಕೆಲುಲ್ಲ, ಮಲಮಲ್ಲ ಲೆಪ್ಪುದ ಜಾಗಲುಲ್ಲ, ದೈವ ಒಂಜಾತ ಜನ ಮದಿಪು ನುಡಿಪಿನ ಕುಳುಲ್ಲೇರು. ಈತ ಜನಕಲೆಗ್ ಇಂಚಿನ ಅಪಹಾಸ್ಯ ಆಪಿನ ಚೋಜಿ ಜಪನ್ಪಿನ ಇಂಕ್ ಬೇಜಾರಾಪುಂಡು.
ಖಂಡಿತ ಖಂಡಿತ.
ಮೊಕ್ಕಲಿಗತ್ತೆ ಈ ಸಂದರ್ಭ ಎಂಕಲೆಗ್ ಎಲ್ಲ ಸಮುದಾಯದ ದೈವಾರಾಧನೆ ವಿಚಾರ ತಪ್ಪು ಮಲ್ತಿನ ನೇರವಾದ ಪನ್ಪೆ ಮೊಕಲ್ ದಾಯಕ ಈ ನಡುಟ್ಲ ಜಾತಿನ ತೂವೊಂದುಲ್ಲೇರು.
ಇತ್ತೆ ಬೊಕ್ಕೊಂಜಿ ವಿಚಾರ ದಾದ ಪನ್ನಗ ಇತ್ತೆ ಉಂದೆತ ಬಗ್ಗೆ ಪಾತೆರ್ನಾಗ ನಿಗುಲು ಕಾಂತಾರ ಚಿತ್ರದ ವಿರೋಧಿಲು ಪನ್ಪುನ ಪಾತ್ರ ಅವು ಮಾಧ್ಯಮಗ್ಲ ಬರ್ಪುಂಡು, ನಿಗ್ಲೆಲ್ಲ ಬುಡ್ತಿನ ವಿಚಾರ ಅತ್ತುಂದು. ಅಂಚಂಡ ಇತ್ತೆ ಒಂದೊಂದು ಒಂದು ಮಲ್ಪನೆಂಚ ಹೋರಾಟ ಮಲ್ಪನೆಂಚ ನೆಕ್ಕೊಂಜಿ ನ್ಯಾಯ ಕೊರ್ಪುನೆಂಚ ಇತ್ತೆ ಮುಖೇಶ್ವರ್ನ ಈಗ ನಡೆ ಪನ್ಪುನವು ಬಾರಿ ಒಂಜಿ ಆಕ್ರೋಶ ಕಾರಣವಾಯಿನ ಅಂಚಿತ್ನ ನಡೆ ಒಂದು. ದಯಪಂಡ ನಿಗು ಈರೆ ಪನ್ನೆಲಕ್ಕನೆ ಪೂರ ಕಡೆ ಇಟ್ಲ ಆರು ಪೋಪುನಲ್ಪ ಪೂರ ಮುಖೇಶ್ವರ್ ಇಪ್ಪುವೇರು.
ಖಂಡಿತ ಖಂಡಿತ, ಅವು 100ಕ್ಕೆ 100 ಸತ್ಯ. ದೇಗ ಪನ್ನಾಗ ರಿಷಬ್ ಶೆಟ್ಟಿಲ್ ಆಯ್ಕೆ ಮಲ್ಪುನು ಆಜನನೆ, ರಿಷಬ್ ಶೆಟ್ಟಿಲ್ ಆಯ್ಕೆ ಮಲ್ಪುನು, ಮುಖೇಶ್ನ ಆಯ್ಕೆ ಮಲ್ಪು ಒಲ್ಪ ಪಂಡಲ್ ದೇಪಣ್ಣ ಅರ್ನ ಪನ್ಪೆರೆ ಏನ ಬೇಲೆ ಬೇಯೋಡ ಬಂದ್ ಆ ಬೇಲೆ ಬೇಯರಗ ಬೋಡದ ಮುಖೇಶ್ ಏನ ಪನ್ಪೆರೆ. ಯಾನೊಂಜಿ ನೇರವಾದ ಪನ್ಪುನಂದಾಂಡ ತುಳುನಾಡು ಮುಖೇಶ್ ಪಂದತ್ತು ತುಳುನಾಡು ದೈವಾರಾಧನೆ ಏರು ದುಡ್ಡುಗು ಬೋದ ಮಾರಾಟಕ್ಕೂ ರೆಡಿ ಆವುದಿಲ್ಲ. ಅಂಚಿನ ಕಲೆಗೂ ಕೊಡಿಯಡಿಟ್ಟು ಕಾರ್ದಿ ಬರ ಅವಕಾಶ ಕೊರ್ರೆ ಬಲ್ಲಿ, ದೈವ ನರ್ತನ ಸೇವೆ ಮಲ್ಪರ ಅವಕಾಶನೇ ಕೊರಿಯರೆ ಬಲ್ಲಿ.
ಒಂದಿತ್ತೆ ಇಂಚಿನ ಇತ್ತೆ ಯಾನ್ ಒಂಜಿಕೇನು ಇತ್ತೆ ಒಂಜಿ ಜಕ್ಕೆಳು ಪೋದ್ ಜೆಪ್ಪುನಂಚಿತ್ನ ಒಂಜಿ ದೈವಾರಾಧನೆ ಒಂಜಿ ವಿಧಾನ ಪಂದು ಉಂಡ ನಿನ್ನ ಪ್ರಶ್ನೆ ಇತ್ತ.
ಖಂಡಿತ ಹೆಜ್ಜೆ ಸರ್, ಖಂಡಿತ ಹೆಜ್ಜೆ, ಖಂಡಿತ ಒಂದು ಒವೇ ರೀತಿ ಇಲ್ಲ ಖಂಡಿತವಾದ್ಲ ಅಂಚ ಜಕ್ಕೆಲ್ಲ ಬೋದು ಬೂರ್ದು ಪೊರೆಟ್ ರಜ್ಜಿ ಒಂಜಿ ಆ ಹಿರಿಯ ವ್ಯಕ್ತಿನ ಪೋದೊಂಜಿ ದೈವ ಪೋದೊಂಜಿ ಮಾನದಿಗೆ ಮಲ್ಪನ ಉಂಡು ಗೊತ್ತಲ್ಲ. ಒಂಜಿ ಕೊರಿನ ಸೇವೆಗೆ ಬೋಡದು ಒಂಜಿ ದೈವ ಕೊರಿನ ಸೇವೆ ಅತ್ತನ ಎಂಚ ಚಾಕ್ರಿ ಮಲ್ತು ಅಂತ ಒಂಜಿ ದೈವ ಪೋತ ದಚ್ಚಿನ ದೈವದ ಎದುರು ಕೆಲವರು ಕಣ್ಣೀರು ಪಾಡ್ನ
ಒಂಜಿ ಸೂಚ್ಯವಾದ ಮಲ್ಪೆರ್, ಸೂಚ್ಯವಾದ ಒಂಜಿ ಸೂಚ್ಯವಾದ ಇಪ್ಪುಂಡು.
ಐಕೊಂಜಿ ಕಟ್ಟುಪಾಡು ನಿಯಮ ಪೂರ ಉಂಡು, ಆ ಕ್ರಮಬದ್ಧವಾದ ಪೋಡು. ಈ ಮೊಕುಲು ಇಂಚ ಜೆತ್ತು ಪೊರಿಯಲ್ಡೆ ಆನ ಪೋದು ಜೆಪ್ಪುನು, ಆ ಕೃಷ್ಣೆ ಬೋದು ಬೂರ್ಲಕ ರಾಧೆನ ಮಟ್ಟೆಲ್ಲಿ ಕೃಷ್ಣೆ ಬೋದು ಜೆತ್ತಿಲಕ ಈ ದೈವಲ ಪೋದು ಮಗನ ಜಕ್ಕೆಲು ಜೆಪ್ಪುನು ಅಂಡ ನೆಕ್ಕೊಂಜಿ ಅರ್ಥದ ಆದ ಉಂಡು ಪನ್ಲೆಗೆ. ಅಲ್ಪ ಒಂಜಿ ಆತ ಹಿರಿಯರುಲ್ಲೇರು, ಅಲ್ಪ ಒಂಜಿ ಆತ ಹಿರಿಯರುಲ್ಲೇರು, ಆ ಹಿರಿಯರನ್ನು ಬುರ್ದು ಆ ಹಿರಿಯರನ್ನ ಭಾಗವನ್ನು ಬುರ್ದು ಮೇರ್ ಬೋದು ರಿಷಬ್ ಶೆಟ್ಟಿನ ಬೋದು ಆ ನಮೂನೆ ಪೊರಡು ಬರ ರಿಷಬ್ ಶೆಟ್ಟಿ ಗಡಿವಾತಲೆ ಅದು ರಿಷಬ್ ಶೆಟ್ಟಿ ದೈವಗು ನುಡಿ ಕೊರ್ಪಿನಾರ. ಒಂಜಿ ಸಿನಿಮಾ ಮಲ್ದಿನಾಗ ಮೊಕಲ ಮೊಕಲ ಉಲಯದ ನಾಟಕಿಯಾಗ ಬೋಡದು, ಮೊಕಲ ಮೊಕಲ ಪಣವುದ ದುಡ್ಡು ದಾಸೆಗೆ ಬೋಡದು, ನಮ್ಮನ ದೈವವನ್ನು ಮಾರದು ಮೊಕಲು ಕೂಡ ಮೊಸಳೆ ಕಣ್ಣೀರು ಪಾಡುವಿಲ್ಲ. ತೇರ್ಲ ದುಡ್ಡೇನಕುಲು ಕೋಟ್ಯಾಂತರ ರೂಪಾಯಿ ಲಾಭ ಅನಾಗ ಏನಂದ್ರೆ ವಾ ವ್ಯಕ್ತಿಲ ಕಣ್ಣೀರು ಪಾಡ್ರೆ ಸಾಧ್ಯ ನೆಜ್ಜಿ.
ದಯಪಂಡ ಅರೆಗಿತ್ತ ಗೊತ್ತಿಪ್ಪು. ಸೊ ಈ ವಿಚಾರ ಆವೋಡ್ ದುಂಬು ದುಮ್ಮೊಂಜಾದಿತ್ತುಂಡು ಪಂಡ ಈ ಚಿತ್ರದ ಬಗ್ಗೆ ವಿರೋಧ ಪುರ ಅದು ಮಸ್ತ್ ಕಾರ್ಯಕ್ರಮ ಆಯ, ಮಸ್ತ್ ಹೋರಾಟಲು ಮತ್ತ ಆಯ. ಸೊ ಆ ನೆಟ್ ಬೇಜಾರ್ಡ್ ಒಲ್ಲ ಆರ್ ಪಂದಿಪ್ಪೇರ ಪಂದ್ ಆ ಬುಲ್ತಿಪ್ಪೇರ ಪನ್ಪುನ ವಿಚಾರ
ಬೇಜಾರು ಪನ್ನಾಗ ಖಂಡಿತ ಯಾನೊಂಜಿ ಒಂಜಿ ನೇರವಾದ ಪನ್ಪುಂದಾದ ಪನ್ನಾಗ ಉಮಿತತ್ತು ರಿಷಬ್ ಶೆಟ್ಟಿಗೆ ಪೊತ್ತರ ಶುರುವಾತನ್ ಖಂಡಿತ ನನ್ನ ಮಾತು ಇಲ್ಲದೆ ದೈವಲು ಪೆಟ್ಟು ಕೊರ್ಪಿಣಿ ಖಂಡಿತ ಒಂದಿನ ಯಾನ್ ಈ ವಿಚಾರಣ ಪನ್ನಾಗ ನಾನು ವಿರೋಧ ಮಾಡ್ತೇಳಲ್ಲ ಮಲ್ಲ ಖಂಡಿತ ಉಮಿತ ತೂಕು ಬೂರ್ವರಿ ಆಂದತ್ ಆಜನಂದತ್ ದೈವಾರಾಧನೆಗೆ ಏರು ಕಪ್ಪು ಚುಕ್ಕಿ ಮಲ್ಪೇರ, ಏರು ಮಸಿವೇಲೆ ನಂಚಿನ ಕೆಲಸ ಮಲ್ಪೇರ, ದೈವಾರಾಧನೆ ಬಳಕೆ ಮಲ್ತದ ಏರು ದುಡ್ಡು ಮಲ್ಪೇರ ಪ್ರಯತ್ನ ಮಲ್ಪೇರ ಅಂಚಿನಂತ ಅಂಚಿತ್ತಿನ ಕಲೆಗೆ ಖಂಡಿತವಾದ್ಲ ಮರು ದೇಗ ಪನ್ನಾಗ ಎಂಕಲೆಗೆ ಎತ್ತಿ ಬೇಜಾರ ಪುಣ ಪನ್ನಾಗ ಒಂಜಿ ಹಿಂದಿ ಸೀರಿಯಲ್ ಮಂತ್ರ ದೇವತನ ಸ್ಟೋರಿ ಬರ್ತದೆ.
ಮಂತ್ರದೇವತ
ಒಂಜಿ ಸೀರಿಯಲ್ ಅಕಲೆಗೆ ಮಂತ್ರ ಚಾವದ ಪಂಡ ಏ ದಾದ ಪಂದು ಗೊತ್ತು ಪಂದ್ ಅವನ್ ಅವೇನ ಆ ವೇಷಭೂಷಣ ಪೂರ ಮಲ್ದೆರ ಕದ್ರಿ ಮುಡಿನ ಪೂರ ಮಲ್ತದೀತಿರ ಅವೇನು ತೂನಗ ಎತ್ತು ಒಂಜಿ ನಂಕಿತ್ ಪನ್ನಗ ಮುಲ್ಪ ಒಂಜಿ ಆತ ಬೇಜಾರ ಪಂದ ಪನ್ನ ನಮ್ಮ ಮೂಲ ದೈವನ ಪನ್ನಗ ನಮ್ಮ ಅಪ್ಪೆಮ್ಮನ ಸ್ಥಾನೊಡುದೀತ ತಮ್ಮಲೆಗೆ ತಮ್ಮಲದ ಅಪ್ಪೆಗೆ ಅಪ್ಪೆ ಅದು ಅಂತ ದೈವ ಪಂಡ ನಮ್ಮ ಆತ ಒಂಜಿ ಗೌರವ ದೀಪಿನ ಅಂಚಿನ ಮುರುನಂಜಿ ಆ ಕನ್ನಡ ಪಿಕ್ಚರ್ಲ ಬರ್ತದೆ ಕರಿಗಂದ ಏನಪ್ಪ ಒಂಜಿ ಶ್ರುತಿನ ಐಟ್ ಐಟ್ ಒಂಜಿ ಕೊರಗಜ್ಜನಿ ವಾ ರೀತಿ ಬಳಕೆ ಮಲ್ದೇರು.
ಸತ್ಯ.
ಅಪ್ಪಗಣ ನಮ್ಮ ದೈವಾರಾಧನೆ ನಮಕ್ ಖಾಲಿ ಇಂಚ ವಿಡಿಯೋ ತೂದು ನಮಕ್ ಮನೋರಂಜನೆ ಮಲ್ತದು ಈ ನಮ್ಮ ಭೂತಾಲ ದುಡ್ಡು ಮಲ್ಪನ ಕಟ್ಟೆಲು ದಂಧೆ ಅವು ಒಂದು ಭೂತಲ್ ದಾಲ ಮಲ್ಪುಜಿ ಬಂದು ಜನಕುಲು ಮಲ್ತಿನ ಹಾಪುಂಡು. ಇನ್ನೀಗ ರಿಷಬ್ ಶೆಟ್ಟಿ ಭೂತಾಲೆ ಪಂಡ ಭೂತಾಲೆ ದತ್ತುಗೆ ತೊಂದಿಲ್ಲ ರಿಷಬ್ ಶೆಟ್ಟಿ ಮಲ್ತೊಂದಿಲ್ಲ
ಪಂಡ ಓಲ ಒಂಜಿ ಕಡೆಟ್ ನಮ್ಮನೆ ದಾರನ ಅವಕಾಶ ಮಲ್ತು ಕೊರೊಂದುಲ್ಲ ಈ ವಿಚಾರ ಪನ್ಪುನ.
ಖಂಡಿತ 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 ತುಳುವೇರ ಅವಕಾಶ ಮಲ್ತು ಕೊರೊಂದಿಲ್ಲ, ತುಳುವೇರ ಅವಕಾಶ ಮಲ್ತು ಕೊರೊಂದಿಲ್ಲ. ಲೆಕ್ಕ ಮೂಲ ಕಾರಣ ರಿಷಬ್ ಶೆಟ್ಟಿ ಇರೋದು ಜಾಸ್ತಿ ಮೂಲ ಕಾರಣ ತುಳುವೇರ ದಾಗ ಪಂಡ ಇಲ್ಲಿ ಏತ್ ಪುರ ಅಸಭ್ಯ ವರ್ತನೆಲ ಒಂದು ಈತು ಪುರ ದೈವಗು ನಿಂದನೆ ಒಂದುಂಡು ತುಳುವೇರು ದಾಯಕ ಮನೆ ಬಂದಿಲ್ಲೇರು.
ಖಂಡಿತ.
ತುಳುವೇರೆ ಕಂಚ ನೀನು ದೈವಾಲಯ ಬೊರ್ಚ ಇನ್ನು ತುಳುವೇರು ನಮಕ ಖಾಲಿ ಕಾಂಡಲಕ್ಕದು ಒಂಜಿ ಹತ್ತು ಜನ ಉಲ್ಲೇರು ದೈವದ ಸ್ಟೇಟಸ್ ಪಾಡ್ನ ಪುಲ್ಲೆ ಕಾಂಡ ರಾತ್ರಿ ಮುಟ್ಟಲ್ಲ. ಅಪಕಾಂಡ ಈತ ದೈವಾಲಯಕ್ಕೆ ಪೂರ ಈತ ನಿಂದನೆ ಆಪುಂಡು. ಅಪಕಾಂಡ ಮುಖಲಿಗೆ ದೈವಾರಾಧನೆ ಬೊರ್ಚ.
ಖಂಡಿತ.
ಅಪ್ಪ ಮುಖಲಿಗೆ ಬೇಜಾರಾಪುಜ.
ಅಂದ್ ಇತ್ತ ಇತ್ತ ಒಂಜಿ ಕಡೆ ಟೀನ ಪನ್ನಗ ದೈವ ಇತ್ತ ದೈವದ ನರ್ತನ ಏರ್ಲ ಮಲ್ಪೊಲಿ ಪನ್ಪುನ ಒಂಜಿ ಸ್ಪಷ್ಟ ಸಂದೇಶ ಪೋಯಿಲ ಕಾಯಿಜ ಪನ್ಪುನ್.
ಖಂಡಿತ ಖಂಡಿತ. ಒಂದು ದುಂಬುದ ದುಂಬುದ ದಿನ ದಿಕ್ಕಳು ಅವೇ ರೀತಿ ಆಪುಂಡು. ನನ್ನ ನೆಕ್ ಒಂಜಿ ದುಂಬುದ ಹಿರಿಯರ್ನ ಕೂಡ ಒಂಜಿ ಆಯ್ಕೆ ಮಂದಿರ ನಲಿಕೆ ಪರವ ಪಂಬದ ಸಮುದಾಯ ಒಂಜಿ ಆಯ್ಕೆ ಮಂದಿರ. ಒಂದು ನನ್ನ ನನ್ನ ಒಂಜಿ ಜಾಸ್ತಿ ಒಂಜಿ 5 6 10 ವರ್ಷದ ಗ್ಯಾಪ್ ನನ್ನ ಪೂರಾ ಸಮುದಾಯ ದೈವ ನರ್ತಕನ ಮಲ್ಪುನಂಚಿನ ಒಂಜಿ ಸ್ಕೀಮ್ ಬಾರ್ದೇರು ನೆತ್ತ ಬಿರೋಳಂಜಿ ಒಂದು ಸ್ಕೀಮ್ ಉಂಡು. ಸೊ ನನ್ನ ಆ ಕೊಡಿಯಡಿ ಕಕ್ಕುಲ ಜಪ್ಪುನಂಚಿನ ಆ ಒಂಜಿ ಕಾಲಘಟ್ಟನ ದುಂಬಗುಂಡು ಅದು ಓಕೆ. ದೈವದ ಸೇವೆ ಮಲ್ಪೆರಡ ಮಾತ್ರ ಅವಕಾಶ ಕೊರಡು ದೈವನ ತಾನ ನಿಷ್ಠೆ ಬೋಡು ನಿಷ್ಠೆ ಬೋಡು.
ನಿಷ್ಠೆ ಬೋಡ
ದೇಪನಗ ಯಾನ್ ಇನಿ ಪನ್ಪ ಎಂಕ್ ಬೇಜಾರಾಪು ದೇಗ ಪನ್ನಗ ಇನ್ನು ಈ ತಾನಂದಲ್ಲ ದೈವ ನರ್ತಕರ್ಲ ಪ್ರಶ್ನೆ ಮಲ್ಪುಜೇರು. ಇನ್ನು ದೈವ ನರ್ತಕರ್ಲ ಮನ್ಪಂದ ಕುಲ್ಲೇರು ದೇಗ ಪನ್ನಗ ಕೆಲವೊಂದು ವಿಚಾರ ಪನ್ನಗ ಅಲ್ಪ ಘೋಷಣೆ ಪುರ ಬೈದು ಎಂಕೆ ಪಂದಾಂಡಲ ಯಾನು ಕೊರ್ಪೆ ಒಂಜಿ ಆತು ಜನ ಕುಲು ಸನ್ಮಾನ ಮಲ್ದಿನ ಕುಲ್ಲಲ್ಲೇರು. ಅಪಗಾಂಡ ನಮ್ಮ ದೈವಾರದಲ್ಲಿ ನಮ್ಮ ವಾರೀತಿ ಒರ್ತೊಂದುಲ್ಲ. ಅಪಗ ನಮ್ಮ ದೈವಾರದ ನನ್ನ ತುಂಬು ಗೆಂಚ ಒರಿಯೋಡು. ಅಪಗ ಜಗತ್ತಿಗೆ ತೇರಿಪಾದು ಜಗತ್ತಿಗೆ ತೇರಿಪಾಡು ಪನ್ನಾಗ ಈತ್ ಪೂರ ಅಪಹಾಸ್ಯ. ಮುರುಳಂಜಿ ಒಳಿಗೆ ಪಾಪ ಬೆಂಗಳೂರು ಒಂಜಿ ಟ್ಯಾಬ್ಲೋ ತಲ್ಪ ಪೋದು ದೈವನ ಉಂತನಾಗ ಆ ಎದುರ್ದೆ ಪ್ರಶ್ನೆ ಮಲ್ಪೆ ಎಂಕನ ದೈವ ಅಂದ್ ಗೊತ್ತಾಂಡೆ. ಅಪಗ ನಮ್ಮ ತುಳುನಾಡು ನಮ್ಮ ತುಳುನಾಡು ನಾರದನ ಮಲ್ತಂತಿನ ದೈವ ಬೇತ ಘಟ್ಟದ ಮಿತ್ತು ಪೋದ ಕನ ದೈವ ಅದ ಇನಲ ಮಲ್ಪೊಲಿ ಪನ್ಪಿನ ಒಂಜಿ ಮನಸ್ಥಿತಿ ನಿರ್ಮಾಣ ಒಂದನ್ನು ಪನ್ನಾಗ ನಮ್ಮ ತುಳುವೇರಾದ ನನ್ನ ಎಲ್ಲ ಪಂಜುರಿ ನೆಂಚ ತೂವಲಿ, ಎಲ್ಲ ಬಬ್ಬು ಸ್ವಾಮಿ ನೆಂಚ ತೂವಲಿ, ಅಪ್ಪ ಮಂತ್ರಚಾವದಿ ನೆಂಚ ತೂವಲಿ ಇಂಚ ನಂಕ ತೂವರ ತಿಕ್ಕಿ ನನ್ನ ಸರ್ ಖಂಡಿತವಾದ್ಲ ತೂವರ ತಿಕ್ಕುಜಿ.
ಇತ್ತ ಏನಾತುಂಡು ಪನ್ನಾಗ ಆಯ್ತಾ ಹುಟ್ಟು ಎಂಚ ಇನಿ ಎಂಚ ಈ ಕತೆ ಕುಲ್ ಬತ್ತ ಪನ್ಪು ನಾವು ಎರೆಗೆಲ್ಲ ಗೊತ್ತಿಜಿ. ಆಂಡ ಪಂಜುರ್ಲಿ ದೈವ ಮಂತ್ರ ದೇವತೆ ಅವು ಒಂದೊಂದು ಪತೊಂದು ಬರ್ಪೇರಾತಿ ಇನ್ನೊಂದು ಗೊತ್ತು ಹಿನ್ನೆಲೆ ಗೊತ್ತಿಜಿ.
ಹಿನ್ನೆಲೆ ಗೊತ್ತು ಹಿನ್ನೆಲೆ ಗೊತ್ತು ಪಂದನೆ ಕಲವೇ ಆ ಸಿನಿಮಾಡು ಬತ್ತಿಲ್ಲತೆ ಆ ಒಂದು ಪಂಜುರ್ಲಿ ಸೆಲೆಬ್ರೇಟ್ ಅವೇನು ಪಂದ್ ಪಲ್ಲಜಿ ಸರ್ ಆತ್ ಎಂಕ ಎಂಕ್ ಎಂಕ ಪರ್ಸನಲ್ ಅದು ಕೆಲವರು ಕರ್ಪೂರ್ವೇರು ನೆಕ್ಕ ಪ್ರಶ್ನೆ ಮಲ್ಪ್ಲೆ ನೆಕ್ಕ ಪ್ರಶ್ನೆ ಮಲ್ಪ್ಲೆ ಶ್ರೀಧರನ ಲೆಕ್ಕ ಪಾತೆಲ್ಲ ಲೆಕ್ಕ ಪಾತೆ ಪಂಡ ಅವೇನ್ ತೂನಾಗ ನಂಗೆ ಕೊಂಚ ಏತ್ ಬೇಜಾರಪ್ಪನ ಪನ್ನಾಗ ಐಟ್ ಪಾಲೆ ಮುಖಲ್ಲ ಗೊತ್ತಾಂಡೆ
ನಮ್ಮ ಸಂಸ್ಕೃತಿಗೆ ವಿರೋಧ ಅಂದಾಪುಂಡತೆ.
ಪಾತೇರಿ ಬೆಟ್ಟಕ್ಕೆ ವಿರೋಧ ಮಲ್ಪೇರ ನಮಕ್ ಏತ್ ಬೇನೆ ಆಪುಂಡು. ಯಾನ್ ಮಲ್ಪುಂಡು ಯಾನ್ ಯಾನ್ ಒಂಜಿ ಬೇಲೆ ಎನ್ನ ಇಲ್ಲ ದೈವದ ಮೇಲೆ ಸೇವೆ ನಾನು ಮುಖೇಶ್ವರನ ಕೊಡಿಯಡಿಕೆ ಕಾರ್ದಿವರ ಬಿಡುಪುಜಿ. ಅನ್ಯಗತೆ ಬೊರ್ಚಿ ಅಂಚಿನ ವ್ಯಕ್ತಿ ಬೊರ್ಚಿ ತುಳುನಾಡಿಗೆ ಅಂಚಿನ ದೈವದ ಕಲಕ ಬೊರ್ಚಿ ದೈವ ನರ್ತಕಿಯರಾದ ಬರ್ಪಿನೇ ಬೊರ್ಚಿ.
ಅರೆ ಗೀತ ಆರ್ ಕಾಂತಾರದ ಚಿತ್ರದ ಸ್ಟಾರ್ಟಿಂಗ್ ಹಿಡ್ದಿಂಚಿಲ ಆರ್ ಇತ್ತುನಾರು. ಸೊ ಆರ್ ಇಂಚ ಪೋನಾಗ
ಸ್ಟಾರ್ಟಿಂಗ್ ರಿಷಬ್ ಶೆಟ್ರಿಗ್ ಮೇಕಪೂರ್ ದಿಂಚಿಲ ಮುಖೇಶ್ ಅನ್ನೇ ಮಲ್ತೊಂದುಲ್ಲೇರು.
ಅರ್ಣನೇ ಪೂರ ಅರ್ಣ ಆಜಂತನೇ ವ್ಯವಸ್ಥೆ ಪೂರ ಬರೋದಿಲ್ಲ ನಮ್ಮ ತೂಪ ನಮಕ್ ಗೊತ್ತಿತ್ತಿನ ವಿಚಾರ.
ಅದೇ ದಾಯಗ ಏರ್ಲ ಪಾತ್ರೆ ಅರೆಗ್ ದಾಯಗೀತೆ ಈ ಇಂಚ ಮಲ್ಪರೆ ಬಲ್ಲಿ ಈರ್ ಮಲ್ಪನ ತಪ್ಪು ಪನ್ಪುನವೆನ್ ಹಿರಿಯರಾದ ಹಿರಿಯರಿತ್ನಾಗಲು ಮಸ್ತ್ ಜನ ಉಲ್ಲೇರು. ಏತೋ ರಾಷ್ಟ್ರ ಪ್ರಶಸ್ತಿ ಪಡೆತ್ನಾಗಲು ಉಲ್ಲೇರು, ಜಿಲ್ಲಾ ಪ್ರಶಸ್ತಿ ಪಡೆತ್ನಾಗಲು ಉಲ್ಲೇರು. ಸೊ ಅಗುಲು ಮಾತ ಏರ್ಲ ಪಂತ
ಜಿಲ್ಲಾ ಪ್ರಶಸ್ತಿ ಪಡೆಯಿನ ಕುಲ್ಲ ಸರ್ ಐತ ಪಿರೋಳು ಎಲ್ಲರತ್ತೆ ಸರ್. ಜಿಲ್ಲಾ ಪ್ರಶಸ್ತಿ ಪಡೆಯಿನ ಕುಲ್ಲ ಆ ವಿಚಾರದಲ್ಲಿ ಉಲ್ಲೇರು. ನಮ್ಮ ಏನೇನು ಪ್ರಶ್ನೆ ಮಲ್ಪನ ಪಗಂಡ
ದಯಪಂಡ ಇತ್ತ ಆರು ಪ್ರಾಯಡ್ದು ಎಲ್ಲಿ ಎಪ್ಪು ಆರಿಗೆ ಬುದ್ಧಿ ಪನ್ಪುನ ಹಿರಿಯರಿಪ್ಪು ಇರು ಅಗುಲಾಂಡಲ ಬುದ್ಧಿ ಪಂಡೆಡ ಆರು ತಿದೊಂದಂಚಿತ್ನ ಒಂಜಿ ಕೆಲಸ ಆವತ್ತ ಪನ್ಪುನ ಒಂಜಿ ಅಭಿಪ್ರಾಯ ಎಂಕ್ಲೇನ್
ತುಲೆ ಸರ್. ಒಂಜಿ ಒಂಜಿ ತಂಜಿ ತುಲೆ ಯಾನೊಂಜಿ ದೈವದ ಕಲಕನೊಂಜಿ ದೈವ ನರ್ತಕನೆ ಅದು ಬರೋಡ ಅಂಡ ಸುರುಕು ಎಂಕ್ ದೈವದ ಕಲತ ಕೊಡಿಯಡಿಕ್ ಪತ್ತೊಂಜಿ ಗಗ್ಗರ ಪತ್ತುಂಡು ಅತನ ಮೋನೆ ಗರದಲ ಪಾಡುಂಡ ಎಂಕ್ ಒಂಜಿ ಆತ ಅನುಭವ ಗೊತ್ತು ಬೋಡು.
ಖಂಡಿತ.
ಯಾನ್ ಅಲ್ಪ ಗಗ್ಗರದಿ ಬೋಡಂಡ ಐತ ನಿಯಮದಾದ ಐತ ಶಿಸ್ತುದಾದ ಅವೇನು ಎಂಚ ಕೊನಲಿ ಅವೇನು ಎಂಚ ಮಲ್ಪಲಿ ಎಂಚ ನುಡಿ ಕೊರಲಿ ಗುತ್ತು ಬರ್ಕೆಲ್ ಎಂಚ ಲೆಪ್ಪುನು ಗ್ರಾಮೋನಿ ಎಂಚ ಲೆಪ್ಪುನು ಅತನ ನ್ಯಾಯದ ತೀರ್ಮಾನ ಕೊರ್ನಾಗ ಆ ತೀರ್ಮಾನ ಎಂಚ ಕೊರಿಪಿನ ಪನ್ನ ಇಂಕು ಗೊತ್ತುತ್ತುನ ಮಾತ್ರ ಯಾನ್ ಕಾರ ಕೈಟ್ ಗಗ್ಗರ ಬತ್ತೋಡು. ಎಜ್ಜಿ ನಾನು ಪತ್ತ ಮುಟ್ರೇನೆ ಬೆಲ್ಲೆ ಸರ್ ನೇಪಣ್ಣ ಗತ್ತೆ ಯಾನ್ ದಯ ವಿಚಾರ ಪನ್ಲೆ ಪನ್ನಾಗ ಮುಖೇಶರಿಗೆ ಗೊತ್ತು ಬೋಡು. ಒಂಜಿ ವೇಳೆ ಆರು ಪರಕೆದ ನೇಮ ಕೊಡ್ತೇಳಲ್ಲ ರಿಷಬ್ ಶೆಟ್ಟಿ ಒಂಜಿ ವೇಳೆ ಅರ್ನ ವೈಯಕ್ತಿಕವಾದ ಪರಕೆದ ನೇಮ ಕೊಡ್ತೇಳಲ್ಲ ಮೇರ್ ಪೋದಲ್ಪ ನೇಮ ಎಂಚ ಶಿಸ್ತುಬದ್ಧ ಅದು ಮಲ್ಪೋಡು ಆ ರೀತಿನ ಮಲ್ದಾಡು ಯಾನೈಕ್ ವಿರೋಧ ಮಲ್ದೆ ಗೊತ್ತಂడి. ಒಂಜಿ ಪರಕೆದ ಕೋಲ ಏರ್ಲ ಕೊರ್ಪೇರು ಗೊತ್ತಂడి ನಮ್ಮ ಹಿಂದುಲೇ ಕೊರ್ಪಿನ ಬೇತ ಧರ್ಮದ ಕುಲ್ಲ ಬತ್ತು ಕೊರ್ಪೇರು ಕೊಡಿಯಡಿ
ನಮ್ಮ ಏನಿನ್ನಂಚಿನ ಕೆಲಸ ಅಂಡ ನಮ್ಮ ಕೊರ್ಪನಂಚಿನ ಕ್ರಮ ಉಂಟು
ಖಂಡಿತ ಕೊರ್ಪ. ಅವೇನು ಬೋದು ಮನುಷ್ಯನ ಮಿಟ್ಟು ಪೊರೆಡುನು ಒಂದು ಶಾವು ಈ ಬೀಚದ ಬರಿಟ್ಟು ಪೂರ ಪೊರೆಡು ಬರತ್ತೆ ಆ ರೀತಿದ ಪುರ ವರ್ತನೆ ಮಲ್ತೆಲ್ಲ ಆಯ್ಕೆ ದೈವಗಳು ನಮ್ಮ ಮಹತ್ವ ಕೊರ್ಪಿನಿ ನಮ್ಮ ದೈವನು ನಿಂದನೆ ಮಲ್ಪಡ ಅತನ ಮುಖ್ಯಶರೇ ನಿಂದನೆ ಮಲ್ಪಡ. ನಮ್ಮ ದೈವಗಳು ಖಂಡಿತ ಅಂಚ ಮಲ್ಪರ ಸಾಧ್ಯ ನಿಜ ಸರ್. ನಮ್ಮ ದೈವಗಳು ಅಂಚ ಮಲ್ಪರ ಸಾಧ್ಯ ನಿಜ. ದೇಪನ ದೈವ ಪನ್ಪಿನ ವಸ್ತು ಅವು ಬಾರಿ ಒಂಜಿ ಸೂಕ್ಷ್ಮವಾದ ಗಮನಿಸುವ ವಸ್ತವು.
ಇತ್ತ ಎನ್ನ ಎನ್ನ ಒಂಜಿ ಗಮನಕ್ಕೆ ಬತ್ತಿಲ್ಲಕ್ಕ ಮುಕ್ಕಾಲು ಮೂಜಿಗಳಿಗೆ ದೈವ ನರ್ತಕನ ಮಿತ್ತದ ಬತ್ತು ಪೋಪಿನ ಅಂಚಿತ್ನ ಒಂಜಿ ಉಂಡು ಉಂದು.
ಖಂಡಿತ ಖಂಡಿತ.
ಆ ಬತ್ತದ ಪೋಯಿ ಬೊಕ್ಕ ಬಾಕಿದ ಪೂರ ಅಗಲ್ಲ ಬಾಯಿ ಪಾತ್ರದ ಮಿತ್ತು ಎಂಚ ನಡತೊಂದು ಪೋಪುನ ಐತ ಮಿತ್ತಿ ದೈವ ಎಂಚ ಒಂಜಿ ಪ್ರೇರೇಪಣೆ ಕೊರ್ಪುಂಡು ಐತ ಲಕ್ಕ ಪಾತ್ರ
ಪನ್ಪೆರೆ ಅಂಜನ ಕುಲ್ನಾಗ ಪತ್ತಿ ಕರ್ಸಲದ ಮಿತ್ತು ಒಂಜಿ ದೈವದ ಒಂಜಿ ಆಯುಧದ ಮಿತ್ತು ಒಂಜಿ ಪಾತ್ರ ಪೋಪುಂಡು.
ಅವು ಒಂಜಿ ಇಪ್ಪುಂಡು ಅಂಚ ಪಂದಿತ್ತ ತನಕ ಬೋಡ ಇಲ್ಲಕ್ಕ ಹಿರಿಯರ ಮಲ್ತನಂಚಿತ್ನ ಆಚರಣೆನ ರೂಢಿನ ಪೂರ ಒಂಜಿ ತನಕ ಬೋಡ ಇಲ್ಲಕ್ಕ ಅವನು ಉಪಯೋಗಿಸ ಒಂದು ಪೋಂದು ಪಂದಾಂಡ ನೆತ್ತ ಒಂಜಿ ನಮ್ಮ ಸಂಸ್ಕೃತಿ ಒರಿಯೊಂದಾಂಡಲ ಎಂಚ ದೈವಾರಾಧನೆ ಬೀದಿ ಬತ್ತಂಡೆ ಬೀದಿ ಬತ್ತದ ಆತ್ಮ ಆಲ್ರೆಡಿ ಐತಲ್ಲ ಬತ್ತದ ಪನ್ಪುನ ಬತ್ತದಿತ್ತೆ ಊರು ಒಂದು ಇಡೀ ಪಸೆರದುಂಡು ಬೇತೆ ಕಡೆ ಬೆಂಗಳೂರು ಬೆಂಗಳೂರು ಮೈಸೂರು ಅಂಚಿಪುರ ಪೋದ ಆತಂಡು ದೈವಲೇಪರ ಪ್ರಚಾರವನ್ನು ಬಯಸೊಂದಿತ್ತು ಜ ಆಂಡ ಇತ್ತ ಮೊಗಲೊಂಜಿ ಅವೇ ಪ್ರಚಾರ ಕೊರ್ರೆ ಪೋತಿರ್ ದಾಯಗಿಂಚಪುರ ಆವೊಂದುಂಡು.
ಖಂಡಿತ ಖಂಡಿತ. ಯಾಪ ತೊಲೆ ಕಾಂತಾರ ಬನ್ಪಿನ ಪಿಕ್ಚರ್ ಯಾಪ ಒಂಜಿ ತೂವರ ತಿಕ್ಕಂಡ ಆನಿರ್ದು ದೈವಾರದ ನಾಶ ಅವರ ಶುರುವಾತನ್ ಸರ್. ಖಂಡಿತ ದುಂಬುದ ಕಾರ್ಲ ಒಂಜಿ ದಾಖಲೆಗೆ ಬೋಡದ ವಿಡಿಯೋ ಪುರ ಮಲ್ದೀತೇರು ದುಂಬದ ಹಿರಿಯರ್ನ ಒಂಜಿ ನೇಮದ ಪುರ ಒಂಜಿ ದಾಖಲೆಗೆ ಬೋಡದ ವಿಡಿಯೋ ಪುರ ಉಂಡು ನಂಗೆ ಕಿತ್ತಲ ತೂವರ ತಿಕ್ಕೊಂಡು. ಆಂಡ ಈ ರೀತಿ ಬೋತುಚಿ ಆತ ಪೋಡಿಗೆ ತುಂಬದ ವಿಡಿಯೋ ಎತ್ತಂದಲ್ಲ ಜನಕುಲು ಕುಡರಿಯವಿನ ಅನುಕರಣೆ ಮಲ್ಪಡಂಡ ಆತ ಪೋಡಿಗೆ ಲಿತ್ತ ಮೊಕ್ಕುಲು ಎಂಚ ಮಲ್ತೊಂದುಲ್ಲೇರು ಪನ್ನಗ ನಾಲು ಜನ ಅನುಕರಣೆ ಮಲ್ಪುಲೇ ಪನ್ಪಿಲಕ ಪೋಂದುಲ್ಲೇರು.
ಪಂಡ ಆ ಒಂದು ಸಂದೇಶನ ಕೊರ್ಲಕಾಂಡಿ ಈ ಜನಾಂಗೊಲೆ ಕಟ್ಟೊಂದಿತ್ತೇರು ಅಗುಲು ಬುಡ್ದು ಇತ್ತ ಬೇತೆ
ಅನುಕರಣೆ ಮಲ್ತೊಂಬ ಪಿಲಕ ಇಜ್ಜಿಲ್ಲ ತೂಲೆ ಒಂಜಿ ಗೊತ್ತು ಒಂಜಿ ರಿಷಬ್ ಶೆಟ್ಟಿಗೆ ಆತ ಒಂಜಿ ಭಕ್ತಿ ಇತ್ತಂಡ ಒಂಜಿ ಆರು ಕಾಂತರ ಪಿಕ್ಚರ್ ಗುಲಿಗಂಡ ಗಡ್ಡಾದ ಇದು ಕಂತೇರು ಗಡ್ಡಡು ಗುಲಿಗಂಡೆ
ಖಂಡಿತ
ಮೇರೆಗೆ ಆತ ಕಲಿಜ್ಜೆ ಆ ಒಂಜಿ ಅವಶ್ಯ ಮಕ್ಕೊಂಜಿ ಪೊನ್ನನ ದೆರ್ತದ ಮೂಜಿ ಸುತ್ತು ತಿರ್ಗಾದ ಪುರ ಕೆರ್ಪಿನ ಪುರ ಒಂಜಿ ದಾದೆವು
ಖಂಡಿತ ರಿಯಾಲಿಟಿ ಅಂಚ ಅವರ ಸಾಧ್ಯನೇ
ಸಾಧ್ಯನೇ ಜಂಚ ಮಲ್ಪರ ಸಾಧ್ಯ ಜಂಚ ನಮ್ಮಕುಲು ಜಗತ್ತಿಗೂ ತೋಜೈನೆಂಚ ನಮ್ಮ ದೈವನು ಕೆಟ್ಟ ಸಂದೇಶ ಎಡ್ತು ಪೊಂದುಲೇರ ಎಡ್ಡೆ ಸಂದೇಶ ಎಡ್ತು
ಪಂಡ ದೈವ ಈನ ಪನ್ಪು ಪಂಡಗ ಕೆಲವೊಂಜಿ ಅರ್ಥ ಮಲ್ತೊಂಜೇರು ಪಂದಣ ಆ ಸೂಚನೆ ಕೊರೊಂದು ಪೋಪ ಅವೆಲ್ಲ ಅರ್ಥ ಮಲ್ತೊಂದ ಒಂಜಿ ರೀತಿಯ ಪನಿಷ್ಮೆಂಟ್ ಅಂಡ ಜೀವನ ಗೆಪ್ಪನಂಚಿತ್ನ ಬಾರಿ ಆ ಸ್ಟೋರಿಲು
ಖಂಡಿತ ಖಂಡಿತ ಜೈಕದ ದೈವದ ಕಟ್ಲೆಡೆ ಒಂಜಿ ಶರಣ ಬಂದ ಬತ್ತನ ಮರಣಜ್ಜಿಗೆ
ದೈವದ
ಅಪ್ಪೆಲಕ್ಕ ತೂಪುಂಡು ದೈವ ಅಂಚಿತ್ತಿನ ದೈವನು ಅಂಚಿತ್ತಿನ ನಮ್ಮ ಪನ್ಪುನ ಎಂಕಲೆಗ್ ನಮ್ಮ ಎನ್ನೋಡು ಈ ತುಳುವೇರಾದ ನಮ್ಮ ಎನ್ನೋಡು ನಮ್ಮನ ಎತ್ತ ಒಂಜಿ ಪುಣ್ಯದ ಭೂಮಿ ಪಂಡ ಮುಳೊಂಜಿ ಆತ್ ದೇವರ ನೆಲೆ ಆತಿನ ಒಂಜಿ ಆತ್ ದೈವಲ ಬೈದಿನ ಜಾಗ ಇಂಚಿತ್ತಿನ ಜಾಗ ಬೇತ ಕೊಡು ತಿಕ್ಕರೆ ಎರೆಗ್ಲ ಸಾಧ್ಯ ಜಗತ್ತು ನಮ್ಮ ಅಂಜಿ ಆತ್ ಪುಣ್ಯವಂತರಿ ತುಳುವೇರು ಪುಣ್ಯ ನಮ್ಮನೆ ನಾಶ ಮಲ್ತೊಂದಿಲ್ಲ.
ಇತ್ತ ಈ ರೀತಿದ ಅತಿರೇಕದ ವರ್ತನೆಗೆ ಈ ರೀತಿದ ಒಂಜಿ ವರ್ತನೆಗೆ ಕಡಿವಾಣ ಪಾಡು ಪಂದಂಡ ದುಂಬುದ ಹೋರಾಟ ಪನ್ಪುನ ದೈವರಕನ ಸಂಘದ ಹೋರಾಟ ವಾ ರೀತಿ ಇಪ್ಪುಂಡು ವಾ ರೀತಿಯ ಹೋರಾಟ ನಿಗುಲು ಮಲ್ಪುವಾರ ಪನ್ಪುನ.
ಖಂಡಿತ ನಮ್ಮನ ಕಡೆ ಹಿಡ್ದು ಮಸ್ತ್ ಪ್ರಯತ್ನ ಮಲ್ತೊಂದಲ್ಲ. ಅಂಚನೆ ಕುಡೊಂಜಿ ದಾದ ಪಂಡ ಮುಲ್ಪಂಜಿ ಒಂಜಿ ಒಂಜಿ ಕಾರ್ಯಕ್ರಮ ತೂಪಿನಂಚಿನ ಮಾತ ತುಳುವೆರಳೆ ಒಂಜಿ ರಿಕ್ವೆಸ್ಟ್ ಮಲ್ಪುನು ಒಂದು ಓಲ ಒಂಜಿ ಟಿವಿ ಡಾ ಒಂದನ್ನು ಪಂದೇರ್ಲ ಎನ್ನರ ಬಲ್ಲಿ ನಮ್ಮಗಿಲ್ಲದ ದೈವ ಈ ರೀತಿ ದಾ ಒಂದುಂಡು ಏರು ದೈವಗು ಇದ ಮುಟ ನಮ್ಮ ತಾಳ್ಮೇಡು ಶಾಂತೇಳು ಹೋರಾಟ ಮಲ್ತ ಕೊಂಚ ಆತ್ ಪ್ರಕರಣ ದಾಖಲಾತಿ ನಮ್ಮ ಮಲ್ದ ಆಂಡಲ ಒವ್ವೇ ರೀತಿದ ನಮಕ್ ಇದ ಮುಟ್ಟ ಒಂಜಿ ರಿಸಲ್ಟ್ ಪಂದ್ ತಿಕ್ಕದಜಿ ಪೊಲೀಸ್ ತಕುಲ್ಲ ಮಂತೊಂದು ಜರತ್ನಲ ಕಾನೂನ್ಲ ಏನೊಂಜಿ ಉಂತವಳ ಪನ್ಪಿನ ಇದ ಮುಟ್ಟಲೊಂಜಿ ಗಮನ ಕಂದಜ ಆಂಡ ನಮ್ಮ ತುಳುವೇರು ಮಾತೇರು ಒಟ್ಟಾದ ಜಾಗ್ರತೆ ಅದೊಂಜಿ ಖಡಕ್ ನಿರ್ಧಾರ ಕೊರಿಯಲ್ಲ ಖಂಡಿತವಲ್ಲ ಸಾಧ್ಯ ಉಂಟು ಸರ್ ಉಂತವರೆ. ಖಂಡಿತ ಏತ್ ಮಲ್ಲ ವ್ಯಕ್ತಿಲ ದೈವಗ್ ನಿಂದನೆ ಮಲ್ತನ ಖಂಡಿತವಲ್ಲ ಒಂತರ ಇನ್ನಿ ದಾದ ಪನ್ನಾಗ ಒಂಜಿ 108 ಒಂಜಿ ಕಾಲಂಜಿ 10% ಜನ ಹೋರಾಟ ಮಲ್ತೊಂದಿಲ್ಲ ದೈವಾರದನ್ನು ಒರಿಪುಗ ದೈವಾರದನ್ನು ಸಾದಿರ ಕನೊಚ್ಚಿ ದೈವಾರದನ್ನು ತುಳುನಾಡ ಸಂಸ್ಕೃತಿನ ಒರಿಪುಗ ಪಂದೊಂಜಿ 10% ಜನ ಹೋರಾಟ ಮಲ್ತೊಂದು ಸ್ವಲ್ಪ ಪರ್ಸೆಂಟೇಜ್ ಜನ ನಿಂದನೆ ಮಲ್ಪನೈತ ಪಿರವಡುಲ್ಲೇರು.
ಎಸ್, ಖಂಡಿತ ಖಂಡಿತ ಈ ಹೋರಾಟ ನಿಗಲ್ಲ ಫಲಪ್ರದ ಆವಡ್ ದಾಯಕ ಪನ್ನದ ತುಳುನಾಡಿದ ಒಂಜಿ ಅಸ್ಮಿತದ ಪ್ರಶ್ನೆ ಒಂದು. Thank you ಎಂಗ್ಲೊಟ್ಟು ಪಾತನಕ್ಕೆ ಶ್ರೀಧರ್ ಸರ್.
ಸುಲ್ಮೇಲ್ ಸರ್, ಸುಲ್ಮೇಲ್.
ಮೈಮನಸ್ಸಿಗೊಪ್ಪುವ ಚಂದದ ಆಭರಣ, ಸಾಂಪ್ರದಾಯಿಕ ಉಡುಗೆಗೆ ಸಾಂಪ್ರದಾಯಿಕ ಚಿನ್ನ, ನಿಮ್ಮನ್ನು ಸದಾ ಹೊಳೆಯುವಂತೆ ಮಾಡುವ ಆಕರ್ಷಕ ವಿನ್ಯಾಸ, ಆಂಟಿಕ್, ಟೆಂಪಲ್ ಡಿಸೈನ್, ಕುಂದನ್ ಆಭರಣ, ಕಲ್ಕತ್, ರಾಜ್ಕೋಟ್ ಡಿಸೈನ್ಸ್, ಚಿನ್ನ, ಬೆಳ್ಳಿ, ವಜ್ರಾಭರಣಗಳ ಅಮೋಘ ಸಂಗ್ರಹ. ನಿಮ್ಮ ಪ್ರತಿ ಸಂಭ್ರಮವನ್ನ ನಮ್ಮೊಂದಿಗೆ ಹೆಚ್ಚಿಸಿಕೊಳ್ಳಿ. 40 ವರ್ಷಗಳಿಂದ ಗ್ರಾಹಕರ ನಂಬಿಕೆ ಉಳಿಸಿಕೊಂಡ ಸ್ವರ್ಣಾಭರಣ ಮಳಿಗೆ ವಿಎನ್ಆರ್ ಗೋಲ್ಡ್, ಸ್ವರ್ಣಸೌಧ, ರಥಬೀದಿ, ಬಂಟ್ವಾಳ.